ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆ ನೀರನ್ನು ನಗರಕ್ಕೆ ಹರಿಸೋದನ್ನು ವಿರೋಧಿಸಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ರೈತರು ಕೆರೆ ಭಾಗದಿಂದ ವಾಟದ ಹೊಸಹಳ್ಳಿ ವೃತ್ತದವರೆಗೆ ಕಾಲ್ನಡಿಗೆ ಜಾಥಾ ಮುಖಾಂತರ ತೆರಳಿ ವಾಟದ ಹೊಸಹಳ್ಳಿ ಗುಡಿಬಂಡೆ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಘೋಷಣೆಗಳನ್ನು ಕೂಗಿದ್ರು. ಈ ವೇಳೆ ಮಾತನಾಡಿದ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ, ಈ ಭಾಗದ ರೈತರು ಹಲವು ವರ್ಷಗಳಿಂದ ಈ ಕೆರೆಯನ್ನೇ ನಂಬಿಕೊಂಡು ವ್ಯವಸಾಯ ಮತ್ತು ಹೈನುಗಾರಿಕೆಯನ್ನು ಮಾಡ್ತಿದ್ದಾರೆ. ಈ ಕೆರೆ ತುಂಬಿದ ನಂತರ ಕೆಳಭಾಗದ ಹಲವು ಕೆರೆಗಳು ತುಂಬುತ್ತವೆ. ಇಂತಹ ಕೆರೆಯು ಮಳೆಯಾಶ್ರಿತ ಕೆರೆಯಾಗಿದ್ದು ಇದಕ್ಕೆ ಯಾವುದೇ ನಾಲೆ, ನದಿಯ ಜಲಮೂಲಗಳು ಇರೋದಿಲ್ಲ ಹಾಗೂ ಈ ಭಾಗದ ಬಹುತೇಕ ಪರಿಶಿಷ್ಟ ಜಾತಿ ಪಂಗಡದ ರೈತರೇ ವಾಸ ಮಾಡ್ತಿದ್ದಾರೆ. ಇಂತಹ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಬಾರದು. ಈ ಕೆರೆಗೆ ಎತ್ತಿನಹೊಳೆ ನೀರು ಹರಿಸುವ ಯೋಜನೆಯೂ ಸಹ ಸಫಲ ಆಗೋದಿಲ್ಲ. ಶಾಸಕರು ಈ ಯೋಜನೆಯನ್ನ ತಕ್ಷಣ ಕೈ ಬಿಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನು ತಾವು ಮನಗಂಡು ಈ ಒಂದು ಏನು ಈ ಪ್ರಾಜೆಕ್ಟ್ ಇದೆಯಲ್ಲ, ಗೌರಿಬಿದನೂರು ನೀರು ತಗೊಂಡೋಗುವಂತ ಪ್ರಾಜೆಕ್ಟ್ ಅನ್ನ ಇಲ್ಲಿಗೆ ಬಿಡಬೇಕಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ತಾವೇನಾದ್ರೂ ಮುಂದೆ ಈ ಒಂದು ಮುಂದುವರಿಸಿದ್ರೆ, ಈ ಒಂದು ಕಾರ್ಯಕ್ರಮನ ಮುಂದುವರಿಸಿದ್ರೆ ನಮ್ಮ ಹೋರಾಟ ಇನ್ನೂ ಉಗ್ರವಾಗಿರುತ್ತೆ. ನಾವು ಕರ್ನಾಟಕ ವಿಧಾನಸಭೆ ಕೂಡ ನಾವು ಹೋಗ್ತೀವಿ, ಬೆಂಗಳೂರು ವಿಧಾನಸಭೆ ಹತ್ರ ಹೋಗ್ಬಿಟ್ಟು ನಾವು ಅಲ್ಲೂ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ನೀರಿನ ಬಗ್ಗೆ, ಈ ಒಂದು ಕೆರೆಯ ಬಗ್ಗೆ ನಾವು ಕಳೆದ ಒಂದ್ ಎರಡು ಮೂರು ವರ್ಷದಿಂದ ಇದರ ಹೋರಾಟದ ಬಗ್ಗೆ ನಾವು ತಿಳ್ಕೊಂಡಾಗ ಇದರ ಬಗ್ಗೆ ನಮ್ಗೆ ಅರ್ಥ ಆಯ್ತು. ಒಂದ್ ಯಾವುದೇ ಒಂದು ಉದ್ದೇಶ, ಯಾವುದೇ ಒಂದು ಯೋಜನೆ ಇಟ್ಕೊಂಡು ಬರ್ಬೇಕಾದಕ್ಕೆ ಪರ ವಿರೋಧ ಇದ್ದೇ ಇರುತ್ತೆ. ನಮ್ಮ ಉದ್ದೇಶ, ನಮ್ಮ ಪ್ರತಿಭಟನೆ ಉದ್ದೇಶ ಇಷ್ಟೇ. ಈಗ ಶಾಸಕರು ಹೇಳ್ತಿರುವಂತ ಮಾತೇನಂದ್ರೆ, ಈ ಒಂದು ಕೆರೆಗೆ ಎತ್ತಿನ ಹೊಳೆಯ ನೀರನ್ನು ಹರಿಸಿ ನಾನು ನೀರು ತಗೊಂಡು ಹೋಗ್ತೀನಿ ಅಂತ ಎಲ್ಲರಿಗೂ ತಿಳಿದಿದೆ. ನಾವು ಅವರ ಒಂದು ಪ್ರಸ್ತಾಪನೆ ಮಾಡಿದಾಗ ಇದ್ರ ಏನು ಅಂತ ನಾವು ಎಲ್ಲ ಮೂಲಗಳನ್ನು ತಿಳ್ಕೊಂಡಾಗ ಈ ಭಾಗದ ಕೆರೆಗೆ, ನಮ್ಮ ವಾರ್ಡ್ ಸಂಘಗಳ ಕೆರೆಗೆ ಯಾವುದೇ ಎತ್ತಿನ ಹೊಳೆಯ ರೂಪುರೇಷೆಯನ್ನು, ಪೈಪ್ ಲೈನ್ ಅನ್ನು ಯಾವುದೇ ಯೋಜನೆ ಈ ಒಂದು ಕೆರೆಗೆ ಇಲ್ಲ. ಕಳೆದ ನಾಲ್ಕು ತಿಂಗಳ ಹಿಂದೆ ಈ ಒಂದು ಕೆರೆಗೆ ಎತ್ತಿನ ಹೊಳೆ ಯೋಜನೆ ಬೇಕು, ಇದಕ್ಕೊಂದು ಪೈಪ್ ಲೈನ್ ಬೇಕಂತ ಮಾನ್ಯ ಶಾಸಕರು ಒಂದು ರಿಕ್ವಿಸಿಷನ್ ಲೆಟರ್ ಕೊಟ್ಟಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಯಾವುದೇ ಒಂದು ಯೋಜನೆ, ಈ ಎತ್ತಿನ ಹೊಳೆ ಯೋಜನೆ ಅನ್ನೋದು ನಾವು ಬಹುಶಃ ಶಾಲೆ ದಿನಗಳಲ್ಲಿ ತಿಳಿದಿರುವಂತ ವಿಷಯ. ಯಾವುದೇ ಒಂದು ಚುನಾವಣೆ ಬಂದ ಮೇಲೆ ಈ ಒಂದು ಎತ್ತಿನ ಹೊಳೆಯ ವಿಷಯ ಮುಂದೆ ಇಟ್ಕೊಂಡು ಬರ್ತಾರೆ, ನಾವು ನೀರು ಹರಿಸ್ತೀವಿ, ನಾವು ನೀರು ಹರಿಸ್ತೀವಿ ಬರ್ತಾರೆ. ಗೆದ್ಮೇಲೆ ಯಾರು ಇದನ್ನ ಇಟ್ಕೊಳ್ಳೋರು, ರೈತರ ಬಗ್ಗೆ ಮಾತಾಡೋರು ಯಾರು ಇಲ್ಲ, ನಮ್ಮವರೆಗೂ ಅಂತ ಬಂದಿರುವಂತ ಇಲ್ವೇ ಇಲ್ಲ. ಇದಂತೂ ಇಷ್ಟೇ, ಅವರವರ ಒಂದು ರಾಜಕೀಯ ಉದ್ದೇಶದಿಂದ ಇಲ್ಲಿವರೆಗೂ ರೈತರು ಬಳಸ್ಕೊಂಡಿರೋ ಹೊರತು ಯಾರನ್ನಂತೂ ಉದ್ಧಾರ ಅಂತೂ ಮಾಡಿಲ್ಲ. ಈ ಒಂದು ನಿನ್ನೆ ಒಂದ್ ನಿಮಿಷ, ದಯವಿಟ್ಟು ದಯವಿಟ್ಟು ಮಾತಾಡ್ಬೇಡಿ. ಇಲ್ಲಿ ನಾವು ಈ ಕೆರೆಯ ಬಗ್ಗೆ ಹೋರಾಟ ಹಮ್ಮಿಕೊಳ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕಳೆದ ಎರಡು ತಿಂಗಳಿಂದ ಪೂರ್ವಭಾವಿ ಸಭೆಗಳು ನಾಲ್ಕಿಂತ ಐದು ಪೂರ್ವ ಪೂರ್ವಭಾವಿ ಸಭೆಗಳು ಮಾಡಿರ್ತೇವೆ. ಈ ಒಂದು ಪೂರ್ವಭಾವಿ ಸಭೆಯ ಉದ್ದೇಶ ಸಹಿತ ಪ್ರತಿಯೊಂದು ಪಾಂಪ್ಲೆಟ್ ಮೂಲಕ ಹಂಚಿರ್ತೇವೆ. ಈ ಒಂದು ನಮ್ಮ ನಮ್ಮ ಪರವಾದಾಗ್ಲಿ ನಮ್ಮ ಹೋರಾಟ ಏನಂತ ಬಂದು ಯಾರು ಬಂದು ನಮ್ಮ ಹತ್ರ ಕೇಳಿಲ್ಲ. ಈಗ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂತಾ ಇದೀವಿ ಅಂತ ಗೊತ್ತಿದ ತಕ್ಷಣ ಇಲ್ಲಿನ ರೈತರನ್ನು ದಿಕ್ಕು ತಪ್ಪಿಸಲು ನಿನ್ನೆ ಅವ್ರು ಬಂದು ಯಾವ್ದೋ ಒಂದು ಮೀಟಿಂಗ್ ಮಾಡಿ ಏಕಾಏಕಿ ಬಂದ್ರು. ಅಲ್ಲಿ ಎಲ್ಲ ರೈತರ ಪ್ರತಿಭಟನೆ ನಡೀತು. ಅವರು ಯಾವುದೇ ಒಂದು ನಾವು ರೈತರಿಂದ ಅವರ ಸಹಿಯನ್ನು ಶೇಖರಣೆ ಮಾಡಿ ಅವರು ಮೆಮೊರಂಡಮ್ ಕೊಡೋಣ ಅಂತ ಹೇಳಿದ್ರೆ ಮೆಮೊರಂಡಮ್ ಕೂಡ ತಗೊಂತೀರಾ ಹೋಗಿದ್ದಾರೆ. ಯಾವುದೇ ನಮ್ಮ ಒಂದು ಪ್ರತಿಭಟನೆಗೆ ಅವರು ಸಫಲವಾಗಿ ಯಾವುದೇ ಒಂದು ಸಮ್ಮತ ಕೊಡ್ಲಿಲ್ಲ. ಇಷ್ಟೇ. ಈಗ ಅವ್ರು ಹೇಳ್ತಿದ್ದಾರೆ, ಒಂದು ಪೈಪ್ ಲೈನ್ ಅನ್ನು ನಾನು ಪಟ್ಟಣ ಭಾಗದಿಂದ ತೆಗೆದುಕೊಂತೀನಿ, ಇಲ್ಲಿ ಎರಡು ಮೂರು ಕಿಲೋಮೀಟರ್ ನಿಲ್ಲಿಸಿರ್ತೀನಿ, ಅಲ್ಲಿಗೆ ನೀರು ಹರಿಸಿದ ಮೇಲೆ ಪೈಪ್ ಲೈನ್ ಹಾಕೊಂತೀನಿ ಅಂತ. ಸರ್, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ನೀವು ಪೈಪ್ ಲೈನ್ ತರ್ತೀರಾ, ನಾಳೆ ಇವತ್ತಿರೋ ಸರ್ಕಾರ ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇವತ್ತಿರೋ ನಾಳೆ ಇರ್ತಿರೋ ಗೊತ್ತಿಲ್ಲ. ಇವತ್ತು ನೀವು ಪೈಪ್ ಲೈನ್ ಹರಿಸ್ತೀರಾ, ನಾಳೆ ದಿವಸ ನೀರ್ ಬಿಡಕ್ಕೆ ಇನ್ನೊಬ್ರು ಬರ್ತಾರೆ, ಆವತ್ತು ಇಲ್ಲಿನ ಜನರೇ ನಾವು ಬಲಿ ಆಗೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮಗೇನಾದ್ರೂ ಈ ಭಾಗದಲ್ಲಿ ಜನಕ್ಕೆ ಏನಾದ್ರೂ ನೀವು ಅನುಕೂಲ ಮಾಡ್ಕೋಬೇಕಂದ್ರೆ ಆ ಒಂದು ಇಲ್ಲಿ ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಒಂದು ದೊಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಅಲ್ಲಿ ನೀರು ಶೇಖರಣೆ ಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡ್ತಾರ ಮಾಡ್ಕೊಡಿ. ಇಲ್ಲಿಗೆ ನೀರ್ ಬಿಡ್ತೀವಿ ಅಲ್ಲಿ ತಗೊಂಡು ಹೋಗ್ತೀವಿ ಅಂದ್ರೆ ಪಟ್ಟಣ ಪ್ರದೇಶದಲ್ಲಿ ನಮಗೂ ಗೊತ್ತಿದೆ ಎಂಬತ್ತರಿಂದ ತೊಂಬತ್ತು ಸಾವಿರ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನಸಂಖ್ಯೆ ಇದೆ. ಅಲ್ಲಿ ಇಲ್ಲಿವರೆಗೂ ಪಟ್ಟಣ ಪಟ್ಟಣ ಪ್ರದೇಶದಲ್ಲಿ ನಮ್ಗೆ ನೀರ್ ಬೇಕಂತ ಯಾವ ಪುರಸಭೆ ಹತ್ರ ಹೋಗ್ಬಿಟ್ಟು ಬಿಂದಿಗೆ ಇಟ್ಟು ಪ್ರತಿಭಟನೆ ಮಾಡಿಲ್ಲ. ಇಲ್ಲಿವರೆಗೂ ನಾವೇ ಮಾಡಿದೀವಿ, ಕರೆಕ್ಟಾ? ನಾವೇ ಮಾಡಿದೀವಿ ತಾನೆ. ಈ ಭಾಗದಲ್ಲಿ ನಮ್ ರೈತರು ನೀರ್ ಬೇಕು, ವ್ಯವಸಾಯ ಬೇಕಂತ ನಾವು ಪ್ರತಿಭಟನೆ ಮಾಡಿದೀವ. ಅಲ್ಲಿ ಹೋಗ್ಬಿಟ್ಟು ಯಾರಾದ್ರೂ ನೀರ್ಗಾಗಿ ಪ್ರತಿಭಟನೆ ಮಾಡಿದಾರ? ಅಲ್ಲಿ ನೀರು ಬೇಕಂತ ಹೇಳಿದ್ರೆ ಶಾಶ್ವತ ನೀರಾವರಿ ಯೋಜನೆಯಲ್ಲಿ ಶಾಶ್ವತ ನೀರಾವರಿ ಯೋಜನೆ ಉದ್ದೇಶ ಇಷ್ಟೇ. ಆ ನೀರಾವರಿ ಹರಿಸಿದ್ರೆ ಅಲ್ಲಿನ ಭಾಗದಲ್ಲಿ ನೀರಿನ ಅಂತರ್ಜಲ ಮಟ್ಟ ವೃದ್ಧಿ ಆಗುತ್ತೆ, ಅಲ್ಲಿ ರೈತ ಬೋರ್ ಮುಖಾಂತರ ಅವರು ವ್ಯವಸಾಯ ಮಾಡ್ಕೊಂತಾರೆ ಅಂತ. ಇನ್ನೊಂದು ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ಒಂದು ಯಾವುದು ಎತ್ತಿನಹೊಳೆ ಯೋಜನೆಯಲ್ಲಿ ಶಾಶ್ವತವಾಗಿ ಹನ್ನೆರಡು ತಿಂಗಳು ನೀರು ಹರಿಯಲ್ಲ, ಮೂರಿಂದ ನಾಲ್ಕು ತಿಂಗಳು ನೀರು ಹರಿಯುತ್ತೆ. ಆದ್ಮೇಲೆ ನಮ್ಮ ಪರಿಸ್ಥಿತಿ ಆವಾಗ ಇದೇ ನೀರು ಬಳಸ್ಕೋಬೇಕು ತಾನೆ. ಪಟ್ಟಣ ಪ್ರದೇಶಕ್ಕೆ ನೀರು ತಗೊಳ್ಳೋದ್ರಲ್ಲಿ ನಮ್ಮ ಪ್ರಮೇಯ ಇಲ್ಲ. ಆದ್ರೆ ಇಲ್ಲಿನ ಪರಿಸ್ಥಿತಿ ಹೆಂಗಿದೆ? ಗುಡಬಂಡೆ ಕೆರೆ ಮತ್ತು ಈ ಕೆರೆ ಎರಡೂ ಕೆರೆ ಸೇರಿದ್ರೆ ಒಂದು ಟಿ ಎಂ ಸಿ ನೀರು ಮಾತ್ರ ಹಿಡಿಸುತ್ತೆ. ಆಲ್ರೆಡಿ ನಮ್ಮ ಕೆರೆ ಐವತ್ತಾರಿಂದ ಐವತ್ತೇಳು ಅಡಿ ಇರುವಂತ ಕೆರೆ ಹದಿನೆಂಟರಿಂದ ಹತ್ತೊಂಬತ್ತು ಅಡಿ ಹೂಳು ಹೂಳು ತುಂಬ್ಕೊಂಡ್ಬಿಟ್ಟಿದೆ. ಏನಾದ್ರೂ ನಮ್ಗೆ ಅನುಕೂಲ ಮಾಡ್ಬೇಕಂದ್ರೆ ಅದನ್ನ ಹೂಳೆತ್ತಿ ಆ ಕೆರೆಯಿಂದ ಈ ಕೆರೆಗೆ ಒಂದು ದೊಡ್ಡ ಅಣೆಕಟ್ಟೆ ಮಾಡಿ ಒಂದು ಡ್ಯಾಮ್ ತರ ನಿರ್ಮಾಣ ಮಾಡ್ಬೋದು, ಡ್ಯಾಮ್ ನಿರ್ಮಿಸಿ ನಮ್ ನೀರನ್ನ ಇಲ್ಲಿ ಮಾಡ್ಕೊಡಿ. ಆವಾಗ ನಾವ್ ಹೇಳ್ತೀವಿ, ಜಯಕಾರ ಹೋಗ್ತೀವಿ, ನಿಮ್ಗೆ ಫೋಟೋ ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ಅದು ಬಿಟ್ಟು ಏಕಾಏಕಿ ಇದರ ಒಂದು ಉದ್ದೇಶ ಏನು, ಇದ್ರ ಭಾಗದ ಏನಂತ ಗೊತ್ತಿಲ್ದಿನ ನಮ್ಮ ಇಲ್ಲಿ ಇವಾಗ ನಮ್ಮ ಸಮಸ್ಯೆ, ನಮ್ಮ ಕೆರೆ ನಮ್ಮದು. ಇಲ್ಲಿ ಬಂದು ಈ ರೈತರ ಹತ್ರ ಮಾತಾಡಿ ಈ ಮುಖಂಡ ಹತ್ರ ಚರ್ಚೆ ಮಾಡಿ ನೀವು ಅಲ್ಲಿ ಒಂದು ಮಾತು ಕೊಟ್ಟಿದ್ರೆ ಅದಕ್ಕೊಂದು ಮಾತ್ಕೊಂದು ಬೆಲೆ ಇರ್ತಿತ್ತು. ಏಕಾಏಕಿ ಹೋಗಿ ನಮ್ಗೆ ಗೊತ್ತೇ ಇಲ್ಲ ನಾನು ನೀರು ತಗೊಂಡ್ ಬರ್ತೀನಿ ಅಂತ ಹೇಳಿದ್ರೆ ಇಲ್ಲಿ ರೈತರು ಏನ್ ಮಾಡೋದು?
ಕಳೆದ ನಿಮ್ಗೆ ಗೊತ್ತಿರುತ್ತೆ, ಒಂದು ಹತ್ತೆರಡು ವರ್ಷದ ಹಿಂದೆ ಈ ಮಂಚೇನಹಳ್ಳಿ ಹತ್ರ ನೀರಿಗೆ ಹತ್ರ ಒಂದು ದೊಡ್ಡ ಡ್ಯಾಮ್ ಹತ್ರ ಹೋದ್ರೆ ಡ್ಯಾಮ್ ನ ನೀರೇ ಬಿಡ್ಲಿಲ್ಲ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಈ ರಾಜಕೀಯ ವ್ಯವಸ್ಥೆಗಳು ಎಲ್ಲಿಂದ ಎಲ್ಲಿಗಾದ್ರೂ ತಗೊಂಡೋಗುತ್ತೆ ಅಂತ. ಇಂಥ ಒಂದು ಕೆರೆಯಲ್ಲಿ ನಾವೀಗ ನೀರ್ ಬಿಡೋಕ್ಕಾಗುತ್ತೆ? ನಾವು ಯಾವುದೇ ಕಾರಣಕ್ಕೂ ನೀರಂತೂ ಇಲ್ಲಿಂದ ಬಿಡಕ್ಕೂ ಇದ್ ಮಾಡಲ್ಲ. ಈ ಒಂದು ಕೆರೆಗೆ ಪೈಪ್ ಲೈನ್ ಹಾಕೋಕ್ಕೂ ನಾವು ರೈತರು ಬಿಡೋದಿಲ್ಲ. ಈ ರೈತರ ಹೋರಾಟಕ್ಕೆ ನಮ್ಮ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲು ನಾವು ಹಿಂಜರಿಯುವುದಿಲ್ಲ. ಯಾವುದೇ ಕಾರಣಕ್ಕೂ ಈ ಒಂದು ಪ್ರತಿಭಟನೆಯನ್ನು ನಾವು ಮೂಲೆ ಗುಂಪು ಮಾಡಲು ಬಿಡಲ್ಲ. ಒಂದು ಪ್ರತಿಭಟನೆ ಅಂದ್ಮೇಲೆ ಕಾಲಾತೀತವಾಗಿ ಒಂದು ರಾಜಕೀಯ ಬಣ್ಣ ಕಟ್ಬಿಟ್ಟು ಆ ಪ್ರತಿಭಟನೆ ನಿಲ್ಲಿಸ್ಬೇಕಂತ ಹೇಳಿದ್ರೆ ಅದು ಆಗಲ್ಲ. ಪ್ರತಿ ಬಟ್ ಪ್ರತಿ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ವ್ಯಕ್ತಿಗೂ ಯಾವ್ದೊಂದು ರಾಜಕೀಯ ಪಾರ್ಟಿ ಇದ್ದೇ ಇರುತ್ತೆ. ಈ ದಿನಗಳಲ್ಲಿ ಒಂದು ದಿನಕ್ಕೆ ಎರಡು ರಾಜಕೀಯ ಪಾರ್ಟಿ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಅದೊಂದು ಪಕ್ಷ ಅವ್ರ ಪ್ರತಿಭಟನೆ ಮಾಡ್ತಾ ನಮ್ಮ ಪ್ರತಿಭಟನೆಗೆ ಅಡ್ಡ ಮಾಡಿದ್ರೆ ಇವತ್ತು ನಾಲ್ಕೈದು ಜನ ಅಂತ ಅವ್ರು ಇದ್ ಮಾಡಿರ್ಬೋದು. ನಿನ್ನೆ ನಾನ್ನೂರು ಜನ ಸೇರಿದ್ರು, ಇವತ್ತು ಐದಾರು ಸಾವಿರ ಜನ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಈ ಒಂದು ಯೋಜನೆಯನ್ನು ಕೈ ಬಿಡ ಕೈ ಕೈ ಬಿಡಲಿಲ್ಲ ಅಂದ್ರೆ ನಲವತ್ತೈದು ನಲವತ್ತರಿಂದ ಐವತ್ತು ಸಾವಿರ ಜನ ಈ ಭಾಗದ ಎಲ್ಲಾ ಜನ ಅಂಗಡಿ ಮುಗ್ಗಟ್ಟುಗಳೆಲ್ಲ ತನ್ನ ವ್ಯವಸಾಯಗಳು ಅವ್ರ ಕೆಲಸಗಳೆಲ್ಲ ಬಿಟ್ಟು ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜವಾನ್, ಜೈ ಕಿಸಾನ್.
ಕೆಂಪರಂಗಪ್ಪ ಮಾತನಾಡಿ, ಈ ಕೆರೆಯು ನಮ್ಮ ರೈತರಿಗೆ ಜೀವನಾಡಿಯಾಗಿದೆ. ನಗರಗೆರೆ ಹೋಬಳಿಯ ಬಹುತೇಕ ರೈತರು ಈ ನೀರನ್ನೇ ನಂಬಿ ವ್ಯವಸಾಯ ಮಾಡ್ತಿದ್ದಾರೆ. ನಗರ ಭಾಗದ ಪಕ್ಕದಲ್ಲೇ ಹಲವು ಕೆರೆಗಳಿವೆ, ಅವುಗಳನ್ನೇ ಅಭಿವೃದ್ಧಿ ಮಾಡಿ ಅಲ್ಲಿಂದಲೇ ನೀರನ್ನ ನಗರಕ್ಕೆ ಸರಬರಾಜು ಮಾಡಬಹುದು. ಪ್ರಾಣ ಹೋದ್ರೂ ಸಹ ನಮ್ಮ ಕೆರೆಯ ನೀರನ್ನ ನಗರಕ್ಕೆ ಹರಿಯಲು ಬಿಡೋದಿಲ್ಲ ಅಂತ ತಿಳಿಸಿದರು. ಶಾಸಕರು ನಗರದ ಕಡೆಯಿಂದ ಕಾಮಗಾರಿಯನ್ನು ಪ್ರಾರಂಭ ಮಾಡುವುದಾಗಿ ತಿಳಿಸಿದ್ದಾರೆ. ಒಂದು ವೇಳೆ ಕೆರೆಗೆ ಸಂಬಂಧಪಟ್ಟಂತೆ ಕಾಮಗಾರಿ ಪ್ರಾರಂಭ ಮಾಡಿದ್ರೆ ಅಲ್ಲಿಯ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಅಂತ ರೈತ ರವಿಚಂದ್ರ ರೆಡ್ಡಿ ತಿಳಿಸಿದರು. ಪ್ರತಿಭಟನಾಕಾರರು ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದ್ರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ ಸರ್ಕಾರಕ್ಕೆ ಮನವಿ ಪತ್ರವನ್ನು ತಲುಪಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಮರನಾರಾಯಣ ರೆಡ್ಡಿ, ಹರ್ಷವರ್ಧನ್ ರೆಡ್ಡಿ, ನವೀನ್ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಮಧುಸೂದನ್ ರೆಡ್ಡಿ, ಶಂಕರ್ ರೆಡ್ಡಿ, ಗೌರಮ್ಮ, ಕೋಡಿರ್ಲಪ್ಪ, ನಾರಾಯಣಪ್ಪ, ಮಾಧವರೆಡ್ಡಿ, ಕೆಂಪಮ್ಮ, ರತ್ನಮ್ಮ ಸೇರಿದಂತೆ ರೈತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಗ್ರಾಮ ಪಂಚಾಯತ್ ರೈತರನ್ನು ಕೂಡಿಸಿ ಫೈನಲ್ ಮಾಡ್ಬೇಕು ಮಾಡಿ ವಿಚಾರಣೆಯನ್ನು ತಿಳಿಸಿ. ನಾವು ಇವಾಗ ಸೇರಿರ್ತಕ್ಕಂಥವ್ರು ಖಾಲಿ ಇಪ್ಪತ್ತೈದು ಪರ್ಸೆಂಟ್ ರೈತರೇ, ಇನ್ನು ಕನಿಷ್ಠ ಪಕ್ಷ ಎಪ್ಪತ್ತೈದು ಪರ್ಸೆಂಟ್ ರೈತರಿದ್ದಾರೆ. ಎಲ್ಲರ ಗಮನಕ್ಕೂ ಕೊಡ್ತೀವಿ. ಸರ್ಕಾರದಿಂದ ನಮ್ಗೊಂದು ಡೇಟ್ ಕೊಟ್ಟರೆ ಆ ಡೇಟಿಗೆ ನಾವು ಎಲ್ಲಿಗೆ ಬೇಕಾದ್ರೂ ಬರೋಕ್ಕೂ ರೆಡಿ, ಇಲ್ಲ ನೀವೇ ಬಂದರೂ ನಾವು ಇರ್ತೀವಿ, ನೀವೇ ಬರಬೇಕು. ನಾವು ಇವತ್ತು ದಿನ ಕನಿಷ್ಠ ಪಕ್ಷ ಅವರು ಹೇಳಿರ್ತಕ್ಕಂಥ ನಿನ್ನೆ ಇಲ್ಲಿಗೆ ಬಂದವ್ರು ಹೇಳಿರೋದೇನೋ ಒಂದು ಹದಿನೈದು ಇಪ್ಪತ್ತು ಜನ ಯಾರೋ ನಂಗೆ ಆಪೋಸಿಟ್ ಮಾಡ್ತಾ ಇದಾರೆ ಅಂತ. ಅವ್ರ ಜೊತೆಯಲ್ಲಿರ್ತಕ್ಕಂಥವ್ರು ನಮ್ಮ ಪಂಚಾಯತಿಯಿಂದ ಎಂಟತ್ತು ಜನ ಅಷ್ಟೇ. ಆ ಎಂಟತ್ತು ಜನ ಕೊಟ್ಟಿರ್ತಕ್ಕಂಥ ಮಾಹಿತಿ ಪುಡಾರಿ ಮಾಹಿತಿ ತಕ್ಕೊಂಡು ನಮ್ಮ ಪಂಚಾಯತಿ ಮೇಲೆ, ನಮ್ಮ ಕೆರೆ ಮೇಲೆ, ಈ ಹೋಬಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆರೆ ಮೇಲೆ ಬಿದ್ದವರು ಅವರು. ಎಂಟತ್ತು ಜನ ಕೊಟ್ಟಿದ್ದ ಸಲಹೆ ತಗೊಂಡಿರೋರು ಅವರು. ಸಾವಿರ ಜನ, ಎರಡು ಸಾವಿರ ಜನ, ಮೂರು ಸಾವಿರ ಜನ, ನಲವತ್ತು ಸಾವಿರ ಜನ ವಿಷಯ ಗೊತ್ತಿತ್ತು ನಾವು ವ್ಯವಹಾರ ಮಾಡ್ತಾ ಇರ್ತಕ್ಕಂಥ ರೈತರು ನಾವು. ಹಾ, ಈಗ ನಿನ್ನೆ ಮಾತು ಮಾತಾಡ್ಬಾರ್ದು.